ipl 2026 ಬಗ್ಗೆ ಕೆಲವೊಂದು ಮೇಜರ್ ಮತ್ತು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಇದ್ದಾವೆ. RCB, CSK, LSG ಮತ್ತು KKR ಈ ನಾಲ್ಕು ಟೀಮ್ಗಳ ಬಗ್ಗೆ ಮೆಗಾ ಬ್ಲಾಕ್ ಬಸ್ಟರ್ ಅಪ್ಡೇಟ್ಸ್ ಇದಾವೆ. ಇದ್ರ ಬಗ್ಗೆ ಪಿನ್ ಟು ಪಿನ್ ಡಿಸ್ಕಸ್ ಮಾಡೋಣ. ಅದಕ್ಕಿಂತ ಮುಂಚೆ ಪ್ರತಿಯೊಬ್ಬ IPL fans ವಿಡಿಯೋನ ಬೇಗ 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 ಲೈಕ್ ಮಾಡಿ ಮತ್ತು ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆಲ್ ನೋಟಿಫಿಕೇಶನ್ ಆನ್ ಮಾಡಿ. ಇದೇ ರೀತಿಯಾಗಿ IPL 2026 ಬಗ್ಗೆ ಪಿನ್ ಟು ಪಿನ್ ಅಪ್ಡೇಟ್ ನ ಪ್ರತಿದಿನ ಶೇರ್ ಮಾಡ್ತಾ ಇದ್ದೀನಿ. Okay, done. ನಾವು ಫಸ್ಟ್ IPL ಬಗ್ಗೆ ಡಿಸ್ಕಸ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ನಮ್ಮ ಇಂಡಿಯನ್ ಟೀಮ್ ಬಗ್ಗೆ ಡಿಸ್ಕಸ್ ಮಾಡೋಣ. ಯಾಕೆಂದ್ರೆ ಇವತ್ತು final test very very interesting test, especially ನಮ್ಮ ಇಂಡಿಯನ್ ಟೀಮ್ಗೆ. ಸೊ ಇವತ್ತಿನ ಪ್ಲೇಯಿಂಗ್ 11 ಅಲ್ಲಿ ಕೆಲವೊಂದು ಇಂಟ್ರೆಸ್ಟಿಂಗ್ ಚೇಂಜ್ ಆಗಲಿದ್ದಾವೆ. The spider Rishabh Pant ಈ ಒಂದು ಟೆಸ್ಟ್ ನ ಮಿಸ್ ಮಾಡ್ತಾ ಇದ್ದಾರೆ. ಆಫ್ಟರ್ ಲಾಂಗ್ ಟೈಮ್ ಟೆಸ್ಟ್ ಅಲ್ಲಿ ರಿಷಬ್ ಪಂತ್ ಮಿಸ್ ಮಾಡ್ತಾ ಇರೋದು. ಸೊ ಅವರ ಪ್ಲೇಸ್ಗೆ ಧ್ರುವ್ ಜುರೆಲ್ ಆಡ್ತಾ ಇದ್ದಾರೆ ಮತ್ತು ಪ್ರಸಿದ್ಧ ಕೃಷ್ಣ ಎಂಟ್ರಿ ಕೊಡ್ತಾ ಇದ್ದಾರೆ ಅಲ್ಲಿ ಅನ್ಶುಲ್ ಕಂಬೋಜ್ ಅವರ ಪ್ಲೇಸ್ಗೆ. ಮತ್ತು ನಮ್ಮ ಕರುಣ್ ನಾಯರ್ ಎಂಟ್ರಿ ಕೊಡ್ತಾ ಇದ್ದಾರೆ ಅಲ್ಲಿ ಶಾರ್ದುಲ್ ಠಾಕೂರ್ ಅವರ ಪ್ಲೇಸ್ಗೆ. ಅದೇ ರೀತಿಯಾಗಿ ಇನ್ನೊಂದು ಚೇಂಜ್ ಏನಪ್ಪಾ ಅಂದ್ರೆ ಬೂಮ್ರಾ ಔಟ್ ಆಗಿದ್ದಾರೆ ಮತ್ತು ಅವರ ಪ್ಲೇಸ್ಗೆ ಆಕಾಶ್ ದೀಪ್ ಅವರು ಎಂಟ್ರಿ ಕೊಡ್ತಾ ಇದ್ದಾರೆ. ಇದು ನಮ್ಮ ಇಂಡಿಯನ್ ಟೀಮ್ದು ಪ್ಲೇಯಿಂಗ್ 11 ಬಗ್ಗೆ ಲೇಟೆಸ್ಟ್ ಅಪ್ಡೇಟ್. ಮತ್ತು ಅಲ್ಲಿ ಇಂಗ್ಲೆಂಡ್ ಟೀಮ್ ಇಂದ ಒಂದು ಅಪ್ಡೇಟ್ ಬಂದಿದೆ. ಏನಪ್ಪಾ ಅಂದ್ರೆ ಇಂಗ್ಲೆಂಡ್ ಕ್ಯಾಪ್ಟನ್ ಬೆನ್ ಸ್ಟೋಕ್ಸ್ ಅವರು ಔಟ್ ಆಗಿದ್ದಾರೆ. ಅವರ ಪ್ಲೇಸ್ಗೆ ಜಾಕೋಬ್ ಬೆಥೆಲ್ ಎಂಟ್ರಿ ಕೊಟ್ಟಿದ್ದಾರೆ ಮತ್ತು ಓಲಿ ಪೋಪ್ ಅವರು ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾರೆ ಇಂಗ್ಲೆಂಡ್ ಪರ. ಸೊ ಈ ಒಂದು ಟೆಸ್ಟ್ ಮಾತ್ರ ವೆರಿ ವೆರಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಯಾಕಂದ್ರೆ ಎರಡು ಟೀಮ್ ಅಲ್ಲಿ ಬಿಗ್ ಬಿಗ್ ಪ್ಲೇಯರ್ಸ್ ಔಟ್ ಆಗಿದ್ದಾರೆ. ಆ ಕಡೆ ಬೆನ್ ಸ್ಟೋಕ್ಸ್, ಈ ಕಡೆ ಜಸ್ಪ್ರೀತ್ ಬೂಮ್ರಾ ಅವರು. ಸೊ ನೋಡಬೇಕು ಈ ಒಂದು ಟೆಸ್ಟ್ ಯಾವ ರೀತಿ ಇರುತ್ತೆ. ಬಟ್ ಹೋಪ್ ನಮ್ಮ ಇಂಡಿಯನ್ ಟೀಮ್ ಈ ಒಂದು ಟೆಸ್ಟ್ ನ ವಿನ್ ಆಗ್ಲಿ ಅಂತೇಳಿ. ಸೊ ನೆಕ್ಸ್ಟ್ ನಾವು IPL ಬಗ್ಗೆ ಡಿಸ್ಕಸ್ ಮಾಡೋಣ. ಸೊ IPL 2026 ಅಲ್ಲಿ ಏನೆಲ್ಲ ಅಪ್ಡೇಟ್ಸ್ ಇದ್ದಾವೆ ಅಂತೇಳಿ ನಾವು ಸ್ಟ್ರೈಟ್ ಅವೇ ಇಲ್ಲಿ KKR team ಬಗ್ಗೆ ಡಿಸ್ಕಸ್ ಮಾಡೋಣ. KKR team ನಾನು IPL 2025 ಆ ಒಂದು ಟೂರ್ನಮೆಂಟ್ ಎಂಡ್ ಆದ್ಮೇಲೆ ಸೊ ಸ್ಟ್ರೈಟ್ ಅವೇ ನಾನು ಫಸ್ಟ್ ಅಪ್ಡೇಟ್ ಕೊಟ್ಟಿದ್ದೆ, KKR team all set supporting staff ನ ಚೇಂಜ್ ಮಾಡ್ತಾ ಇದ್ದಾರೆ ಅಂತೇಳಿ. ಇದರಲ್ಲಿ ಎಸ್ಪೆಷಲಿ KKR head coach Chandrakant Pandit ಅವರು ಆಲ್ ಸೆಟ್ KKR ನ ಬಿಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಕೊಟ್ಟಿದೆ. ಮತ್ತು KKR bowling coach Bharat Arun ಸಹ ಔಟ್ ಆಗ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಕೊಟ್ಟಿದೆ. ಆದ್ರೆ ಕೆಲವೊಬ್ರು ಅವಾಗ ವಿಡಿಯೋ ಮಾಡಿದ, ಏ ಫೇಕ್ ಗುರು, ನೀನು ಫೇಕ್ ಹೇಳ್ತಿ ಅಂತೇಳಿ ಕಮೆಂಟ್ಸ್ ಮಾಡಿದ್ರು. ಆದ್ರೆ ರಿಸಲ್ಟ್ ಇವತ್ತು ನಿಮ್ಮ ಮುಂದೆ ಇದೆ. ಸೊ KKR team official ಆಗಿ ಅನೌನ್ಸ್ಮೆಂಟ್ ಮಾಡಿದ್ದಾರೆ, ಇಲ್ಲಿ ಚಂದ್ರಕಾಂತ್ ಪಂಡಿತ್ ಅವರು ಔಟ್ ಆಗಿದ್ದಾರೆ ಅಂತೇಳಿ. ಸೊ ಅಫಿಷಿಯಲ್ ಆಗಿ ಅನೌನ್ಸ್ಮೆಂಟ್ ಬಂದಾಗ ಯಾರಾದ್ರೂ ವಿಡಿಯೋ ಮಾಡ್ತಾರೆ. ಆದ್ರೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಬರೋಕ್ಕಿಂತ ಮುಂಚೆ ಅಪ್ಡೇಟ್ ಕೊಟ್ಟು ಆ ಒಂದು ಅಪ್ಡೇಟ್ ಅಫಿಷಿಯಲ್ ಆದ್ರೆ ಅದು ಕಿಕ್ಕಿರೋದು. ಇನ್ನೊಂದು ಇಂಟ್ರೆಸ್ಟಿಂಗ್ ಅಪ್ಡೇಟ್ ಏನಪ್ಪಾ ಅಂದ್ರೆ ಇಲ್ಲಿ ಭರತ್ ಅರುಣ್ ಅವರು ಆಲ್ ಸೆಟ್ LSG ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಆಗಲಿದೆ ಅಂತೇಳಿ ಅಪ್ಡೇಟ್ ಕೊಟ್ಟಿದೆ. ಅದು ಕ್ರಿಕ್ ಬಜ್ ಅವರು ಅಫಿಷಿಯಲ್ ಆಗಿ ಕನ್ಫರ್ಮೇಶನ್ ಕೊಟ್ಟಿದ್ದಾರೆ. ಹೌದು, ಭರತ್ ಅರುಣ್ ಅವರು ಆಲ್ ಸೆಟ್ LSG ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಆಗಲಿದ್ದಾರೆ ಅಂತೇಳಿ ಅಪ್ಡೇಟ್ ನ ಕೊಟ್ಟಿದ್ದಾರೆ. ಇದು ನನ್ನ ಅಪ್ಡೇಟ್ಸ್ ಗೆ ಇರುವಂತಹ ತಾಕತ್ತು. ಏ ಬಿಡುಗರು, ಬಿಲ್ಡ್ ಅಪ್ ಕೊಡ್ತೀನಿ ಅಂತೇಳಿ ಕೆಲವೊಬ್ರು ಕಮೆಂಟ್ ಮಾಡಬಹುದು. ಇದು ಬಿಲ್ಡ್ ಅಪ್ ಅಲ್ಲ, it's A confident.
ಈಗ KKR team ದವರು ಆಲ್ ಸೆಟ್ ಸಪೋರ್ಟಿಂಗ್ ಸ್ಟಾಫ್ ನ ಚೇಂಜ್ ಮಾಡ್ತಾ ಇದ್ದಾರೆ. ಆದ್ರೆ ವೆರಿ ವೆರಿ ಇಂಟ್ರೆಸ್ಟಿಂಗ್ ಏನಪ್ಪಾ ಅಂದ್ರೆ, KKR team ದವರು ಆಲ್ ಸೆಟ್ KKR ನ ಓಲ್ಡ್ ಪ್ಲೇಯರ್ ಮೋರ್ಗನ್ ನ ಆಸ್ ಎ ಹೆಡ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡಬಹುದು ಅಂತೇಳಿ ಒಂದು ಅಪ್ಡೇಟ್ ಇದೆ. ಡೆಫಿನೆಟ್ ಆಗಿ ಒಂದು ಮೈಟಿ KKR ನೋಡಬಹುದು ನಾವು ನೆಕ್ಸ್ಟ್ IPL 2026 ಅಲ್ಲಿ. KKR ಗೆ ಆಸ್ ಎ ಸಪೋರ್ಟಿಂಗ್ ಸ್ಟಾಫ್ ಆಗಿ ಮೋರ್ಗನ್, ಹಾಶಿಮ್ ಆಮ್ಲಾ, ಡೇಲ್ ಸ್ಟೇನು ಮತ್ತು ಇರ್ಫಾನ್ ಪಠಾನ್, ಈ ನಾಲ್ಕು ಸೂಪರ್ ಸ್ಟಾರ್ಸ್ KKR ಗೆ ಎಂಟ್ರಿ ಕೊಡ್ತಾ ಇದ್ದಾರೆ ಅಂತೇಳಿ ಅಪ್ಡೇಟ್ ಇದೆ. ಬಟ್ ಅಫಿಷಿಯಲ್ ಆಗಿ ಒಂದು ಸೂನ್ ಅನೌನ್ಸ್ಮೆಂಟ್ ಬರುತ್ತೆ. ಸೊ ಪ್ರತಿಯೊಬ್ಬ IPL fans ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಅಲ್ಲಿ ಮಾತ್ರ IPL 2026 ಬಗ್ಗೆ ಪ್ರತಿಯೊಂದು ಅಪ್ಡೇಟ್ ನ ಶೇರ್ ಮಾಡ್ತಾ ಇದ್ದೇನೆ. ಸೊ ಇಂಟ್ರೆಸ್ಟ್ ಇದ್ದವರು ಈಗಲೇ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಚಾನಲ್ ನಾನು ಕಮೆಂಟ್ ಬಾಕ್ಸ್ ಅಲ್ಲಿ ಪಿನ್ ಮಾಡಿದ್ದೀನಿ. ನೆಕ್ಸ್ಟ್ ನಾವು ಇಲ್ಲಿ LSG team ಬಗ್ಗೆ ಡಿಸ್ಕಸ್ ಮಾಡೋಣ. LSG 2026 ಬಗ್ಗೆ ಹೇಳ್ಬೇಕಾದ್ರೆ, LSG ಅವರು ಭರತ್ ಅರುಣ್ ಅವರಿಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ 2 ವರ್ಷ ಆ ಒಂದು ಡೀಲ್ ನ ಸೈನ್ ಮಾಡಿದ್ದಾರೆ. ಮತ್ತು ಇಲ್ಲಿ LSG team ಬಗ್ಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, LSG coach Justin Langer ಅವರ ಪ್ಲೇಸ್ ಸ್ಟಿಲ್ ಕನ್ಫರ್ಮೇಶನ್ ಇಲ್ಲ. ಅವರು ಸಹ ಗೇಟ್ ಪಾಸ್ ಕೊಡುವಂತಹ ಚಾನ್ಸ್ ಇದೆ. LSG ಗೆ ಆಲ್ ಸೆಟ್ ಒಂದು ಹೊಸ ಹೆಡ್ ಕೋಚ್ ಬಂದ್ರು ನಾವಿಲ್ಲಿ ಸರ್ಪ್ರೈಸ್ ಆಗುವಂತಹ ಅವಶ್ಯಕತೆ ಇಲ್ಲ. ಅದು ಯಾರು ಅಂತೇಳಿ ನಾನು ಸೂನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಅಪ್ಡೇಟ್ ನ ಕೊಡ್ತೀನಿ. ಸೊ ಸ್ಟೇ ಟ್ಯೂನ್ ಆಗಿರಿ. ನೆಕ್ಸ್ಟ್ ನಾವಿಲ್ಲಿ CSK team ಬಗ್ಗೆ ಡಿಸ್ಕಸ್ ಮಾಡೋಣ. CSK ಗೆ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಪ್ಪಾ ಅಂದ್ರೆ, ಇಲ್ಲಿ ಭರತ್ ಅರುಣರು ಆಲ್ ಸೆಟ್ KKR ನ ಬಿಟ್ಟಿದ್ರು. ಬಟ್ ಸ್ಟ್ರೈಟ್ ಅವೇ ಭರತ್ ಅರುಣರು ಅಪ್ರೋಚ್ ಮಾಡಿದ್ದು ಅಲ್ಲಿ CSK team ನ. ಬಟ್ CSK management Bharat ಅರುಣರಿಗೆ ನೋ ಅಂತ ಹೇಳಿದ್ದಾರೆ. ಅವರು ಆಲ್ ಸೆಟ್ LSG ಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಆಗಿದ್ದಾರೆ. ಈಗ ನನ್ನ ವ್ಯೂನ ಪ್ರಕಾರ CSK team ಒಂದು ಗೋಲ್ಡನ್ ಆಪರ್ಚುನಿಟಿ ಮಿಸ್ ಮಾಡಿದ್ದಾರೆ. ಯಾಕಂದ್ರೆ ಭರತ್ ಅರುಣ್ ಅವರ ಬಗ್ಗೆ ಹೇಳ್ಬೇಕಾದ್ರೆ ಕೂಲ್ ಅಂಡ್ ಕಂಪೋಸ್ ಪರ್ಸನ್ ಮತ್ತು KKR ನಲ್ಲಿ ಯಂಗ್ಸ್ಟರ್ಸ್ ಗೆ ಗ್ರೂಮ್ ಮಾಡಿದ್ರು. ಎಸ್ಪೆಷಲಿ ಹರ್ಷಿತ್ ರಾಣಾ ಮತ್ತು ವೈಭವ್ ಅರೋರಾ ಇವತ್ತಿನ ದಿನ ಸಕ್ಸಸ್ಫುಲ್ ಆಗಿದ್ದಾರೆ ಅಂದ್ರೆ ಅದಕ್ಕೆ the biggest contribution ಅದು ಭರತ್ ಅರುಣ್ ಅವ್ರದ್ದು. ಅದೇ ರೀತಿಯಾಗಿ ಇನ್ನೊಂದು ಪಾಯಿಂಟ್ ಏನಪ್ಪಾ ಅಂದ್ರೆ, ಭರತ್ ಅರುಣ್ ಅವರು ಮೋಸ್ಟ್ ಎಕ್ಸ್ಪೀರಿಯನ್ಸ್ ಬಾಲಿಂಗ್ ಕೋಚ್. ಎಲ್ಲಾ ಪಿಚ್, ಅಂದ್ರೆ ಇಂಡಿಯಾದಲ್ಲಿರುವಂತಹ ಎಲ್ಲಾ ಪಿಚ್ ಇವರಿಗೆ 100% ಆ ಪಿಚ್ ಬಗ್ಗೆ ಗೊತ್ತಿರುವಂತಹ ಪರ್ಸನ್. ಆದ್ರೆ CSK team ದವರು ಒಂದು ಗೋಲ್ಡನ್ ಆಪರ್ಚುನಿಟಿ ಮಿಸ್ ಮಾಡಿದ್ರೆ, ಮೇ ಬಿ CSK team ದವರು ಅಲ್ಲಿ DJ ಬ್ರಾವೋಗೆ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡಿರ್ಬೋದು. ಬಟ್ ನನ್ನ ಪರ್ಸನಲ್ ವ್ಯೂನ ಪ್ರಕಾರ DJ ಬ್ರಾವೋನ ಅಥವಾ ಭರತ್ ಅರುಣನ ಕಂಪೇರ್ ಮಾಡಿದ್ರೆ ನಾನಿಲ್ಲಿ ಓಟ್ ಹಾಕ್ತೀನಿ ಭರತ್ ಅರುಣ್ ಸರ್ಗೆ. The biggest ನನ್ನ ವ್ಯೂನ ಪ್ರಕಾರ ಒಂದು ಬಿಗ್ ಮಿಸ್ಟೇಕ್ ಮಾಡಿದ್ದು CSK team ಅವ್ರನ್ನ ಆಸ್ ಎ ಬಾಲಿಂಗ್ ಕೋಚ್ ಆಗಿ ಅಪಾಯಿಂಟ್ಮೆಂಟ್ ಮಾಡದೇ ಇರುವುದು. ನೋಡಮ್ಮ ಏನಾಗುತ್ತೆ ಮುಂದೆ CSK team ಅಂತೇಳಿ. ಸೊ ಪ್ರತಿಯೊಬ್ಬ IPL fans ನೀವೇನಂತೀರ ಭರತ್ ಅರುಣ್ ಅವರ ಬಗ್ಗೆ? ಸ್ವಲ್ಪ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ ಇದು ಸಹ KKR team. ಆದ್ರೆ KKR fans ಗೆ ಇಲ್ಲಿವರೆಗೂ ಕೊಟ್ಟಂತಹ ಅಪ್ಡೇಟ್ ಕಿಕ್ ಕೊಡಲ್ಲ. ಆದ್ರೆ ಈ ಒಂದು ಅಪ್ಡೇಟ್ ಮಾತ್ರ ಶೂರ್ ಶಾಟ್ ಕಿಕ್ ಕೊಡೋದು ಗ್ಯಾರಂಟಿ. ಏನಪ್ಪಾ ಅಂದ್ರೆ, kkr team ದವರು ಆಲ್ ಸೆಟ್ kl rahulಗೆ ಅಪ್ರೋಚ್ ಮಾಡಿದರೆ, ಕ್ಯಾಪ್ಟನ್ಸಿ ಆಫರ್ ನ ಕೊಟ್ಟಿದ್ದಾರೆ, ವಿಕೆಟ್ ಕೀಪರ್ ಮತ್ತು ಓಪನರ್ ಆಗಿ ಆಡುವಂತಹ ಚಾನ್ಸ್ ಕೊಟ್ಟಿದ್ದಾರೆ. ಅವರಿಗೆ ಬರೋಬ್ಬರಿ 25 ಅಂದ್ರೆ 25 ಕೋಟಿನ ಆಫರ್ ಮಾಡಿದರೆ DC ಬಿಟ್ಟು kkr ಗೆ ಬರೋಕೆ. ಬಟ್ ಈ ಒಂದು ಆಫರ್ನ kl rahul accept ಮಾಡ್ತಾರ ಅಂತ ಒಂದು big question. KKR assistant coach Abhishek Nair kl rahulಗೆ ತುಂಬಾ ಕ್ಲೋಸ್. ಅವರು kl rahul ಮುಂದೆ ಈ ಆಫರ್ನ ಕೊಟ್ಟಿದ್ದಾರೆ. ಬಟ್ ನೋಡಮ್ಮ, ಈ ಒಂದು ಆಫರ್ನ kl rahul accept ಮಾಡ್ತಾರ ಅಥವಾ ರಿಜೆಕ್ಟ್ ಮಾಡ್ತಾರೆ. ಇದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ ಪೋಸ್ಟ್ ಮಾಡ್ತೀನಿ. ಸೊ ಪ್ರತಿಯೊಬ್ಬ IPL fans stay tune ಆಗಿರಿ. ಸೊ ನೀವೇನಂತೀರ IPL fans, kl rahul DCನ ಅಥವಾ kl rahul KKR? ತಪ್ಪದೆ ಕಮೆಂಟ್ ಮಾಡಿ, ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ನೆಕ್ಸ್ಟ್ ಅಪ್ಡೇಟ್ RCB team ಬಗ್ಗೆ. ಉಫ್, ಸಾಕಷ್ಟು RCB fans RCB team ನ ಅಪ್ಡೇಟ್ ಯಾವಾಗ ಬರುತ್ತೆ ಅಂತೇಳಿ ಕಾಯ್ತಾ ಇರ್ತೀರಾ. ಸೊ ಡೆಫಿನೆಟ್ ಆಗಿ ನಿಮ್ಗೋಸ್ಕರ ಒಂದು ಅಪ್ಡೇಟ್. ಅದಕ್ಕೆ ಮುಂಚೆ ಪ್ರತಿಯೊಬ್ಬ RCB fans ಇನ್ನೂ ಯಾರು ವಿಡಿಯೋ ಲೈಕ್ ಮಾಡಲ್ಲ, ಸೊ ಬೇಗ ಬೇಗ ಲೈಕ್ ಮಾಡಿ ಗುರು. ಇದೇ ರೀತಿಯಾಗಿ ಅಪ್ಡೇಟ್ ನ ಶೇರ್ ಮಾಡ್ತಾ ಇದ್ದೀನಿ. ಸೊ RCB team ಬಗ್ಗೆ ಹೇಳ್ಬೇಕಾದ್ರೆ RCB scout all set ಒಂದು ಪೇಸರ್ಗೆ ಹಂಟು ಮಾಡ್ತಾ ಇದಾರೆ. ಯಾಕೆಂದ್ರೆ ರೀಸೆಂಟ್ ಆಗಿರುವಂತಹ ಆ ಒಂದು ಇನ್ಸಿಡೆಂಟ್ ಯಶ್ ದಯಾಲ್ ಅವರ ಬಗ್ಗೆ ಮತ್ತು ಅದೇ ರೀತಿಯಾಗಿ ಭುವನೇಶ್ವರ್ ಕುಮಾರ್ the legend ಅವರಿಗೆ ಏಜ್ ಆಗ್ತಾ ಬರ್ತಾ ಇದೆ. ಆ ಒಂದು ಫ್ಯೂಚರ್ ಮತ್ತು ಆ ಒಂದು ಫ್ಯೂಚರ್ಗೆ ಪ್ರಿಪೇರ್ ಆಗ್ಲೇಬೇಕು ಈಗಲೇ. ಆ ಒಂದು ರೀಸನ್ ಮೇಲೆ RCB scout ಒಂದು ರಾ ಪೇಸ್ಗೆ ಹಂಟ್ ಮಾಡ್ತಾ ಇದಾರೆ. ನೆಕ್ಸ್ಟ್ ಮಿನಿ ಆಕ್ಷನ್ಗೆ ಯಾವ ಪ್ಲೇಯರ್ಗೆ ಟಾರ್ಗೆಟ್ ಮಾಡ್ಬೇಕಂತೇಳಿ. ಯಶ್ ದಯಾಲ್ ರೀಸೆಂಟ್ ಆಗಿರುವಂತಹ ಆ ಒಂದು ಇನ್ಸಿಡೆಂಟ್ ಗೊತ್ತಿಲ್ಲ, ಯಶ್ ದಯಾಲ್ ನೆಕ್ಸ್ಟ್ RCB team ಅಲ್ಲಿ ಆಡ್ತಾರ ಅಥವಾ ಇಲ್ಲ ಅಂತೇಳಿ. ಬಟ್ ನೋಡಬೇಕು ಮುಂದೆ ಯಾವ ರೀತಿಯ ಡೆವಲಪ್ಮೆಂಟ್ ಆಗ್ತೇವೆ ಅಂತೇಳಿ. ನನ್ನ ವ್ಯೂನ ಮೇಲೆ ಈಗ ಭುವನೇಶ್ವರ್ ಕುಮಾರ್ಗೆ ಸಹ ಆ ಒಂದು ಏಜ್ ಆಗ್ತಾ ಬರ್ತದೆ. Age factor very very important, especially pace ಬೌಲರ್ಗೆ. So RCB management prepare ಆಗ್ಲೇಬೇಕು. So ನನ್ನ ವ್ಯೂನ ಮೇಲೆ ನೆಕ್ಸ್ಟ್ ಮಿನಿ ಆಕ್ಷನ್ಗೆ if suppose DC management ಏನಾದ್ರೂ ನನಗೆ ಗೊತ್ತಿಲ್ಲ, ಬಟ್ ಇವ್ರನ್ನ ರಿಲೀಸ್ ಮಾಡ್ತಾರ ಅಥವಾ ಇಲ್ಲ ಅಂತೇಳಿ. ಬಟ್ ಬೈ ಮಿಸ್ಟೇಕ್ ಏನಾದ್ರು DC management ನಟರಾಜನ್ಗೆ ರಿಲೀಸ್ ಮಾಡಿದ್ರೆ ಡೆಫಿನೆಟ್ ಆಗಿ RCB management ಇವರಿಗೆ ಟಾರ್ಗೆಟ್ ಮಾಡಲೇಬೇಕು. Super bowler. But last IPL 2025 ಅಲ್ಲಿ DC ಅವರಿಗೆ ಚಾನ್ಸ್ ಕೊಟ್ಟಿಲ್ಲ. ಮೇ ಬಿ ಆ ಒಂದು ಪ್ಲೇಯಿಂಗ್ 11 ಅಲ್ಲಿ ಚಾನ್ಸ್ ಸಿಕ್ಕಿಲ್ಲ ಅಥವಾ ಅವ್ರಿಗೆ ಏನಾದ್ರು ಇಂಜುರಿ ಇದೆಯಾ ಗೊತ್ತಿಲ್ಲ, ಬಟ್ ಅವರಿಗೆ ಚಾನ್ಸ್ ಸಿಕ್ಕಿಲ್ಲ. ಡೆಫಿನೆಟ್ ಆಗಿ DC management ಅವರಿಗೆ ಸಮಥಿಂಗ್ 10 ಕೋಟಿಯನ್ನು ಕೊಟ್ಟಿಗೆ ಅವ್ರನ್ನ ಬೈ ಮಾಡಿದ್ರು. If suppose DC ಏನಾದ್ರು ಅವ್ರನ್ನ ಬಿಟ್ರೆ RCB management ಅವ್ರನ್ನ ಗ್ರಾಬ್ ಮಾಡಲೇಬೇಕು. ಸೊ ಹೋಪ್ ಮಾಡವ, ನಟರಾಜನ್ RCB ಅಲ್ಲಿ ಆಡಿದ್ರೆ ಹೇಗಿರುತ್ತೆ ಕಮೆಂಟ್ ಮಾಡಿ. ಇನ್ನೊಬ್ಬ ಪ್ಲೇಯರ್ ಇದ್ದಾರೆ, ಯಾರಪ್ಪ ಅಂದ್ರೆ ಅದು ಆಕಾಶ್ ಮಧುವಾಲ್. ಸೊ ಆಕಾಶ್ ಮಧುವಾಲ್ ಲಾಸ್ಟ್ IPL 2025 ಅಲ್ಲಿ ಅವರಿಗೆ ಸರಿಯಾದ ಚಾನ್ಸ್ ಸಿಕ್ಕಿಲ್ಲ.
RR management ಸರಿಯಾದ ಚಾನ್ಸ್ ಕೊಟ್ರೆ ಡೆಫಿನೆಟ್ ಆಗಿ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ನ ಮಾಡ್ತಾ ಇದ್ರು. ಬಟ್ ಇವರು ಒಂದು ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಟ್ಟಿದ್ದು ಮುಂಬೈ ಇಂಡಿಯನ್ಸ್ ಪರ ಅಂಡರ್ ರೋಹಿತ್ ಶರ್ಮಾ ಅವರ ಕ್ಯಾಪ್ಟನ್ಸಿ ಅಲ್ಲಿ ಸೂಪರ್ಬ್ ಆಗಿ ಬಾಲಿಂಗ್ ಪರ್ಫಾರ್ಮೆನ್ಸ್ ನ ಕೊಟ್ಟಿದ್ರು. ಎಸ್ಪೆಷಲಿ ಇವರ ಡೆತ್ ಬಾಲಿಂಗ್ ಫೈರ್ ಕ್ರ್ಯಾಕರ್ ಆಗಿರುತ್ತೆ. ಸೊ ನೋಡಬೇಕು, ಏನಾದ್ರು RCB, ಸಾರಿ, RR management mini auction ಗೆ ಆಕಾಶ್ ಮಧುವಾಲ್ ಅವ್ರನ್ನ ಬಿಡ್ತಾರ ಅಥವಾ ಇಲ್ಲ ಅಂತೇಳಿ. ಬಿಟ್ರೆ ಇವರಿಗೆ ಸಹ RCB management target ಮಾಡ್ಲೇಬೇಕು. ಸೊ RCB fans ನೀವೇನಂತೀರ? Comment box open ಇದೆ. ಮೇ ಬಿ ಇಲ್ಲಿ ಯಶ್ ದಯಾಲ್ ಆಡಿಲ್ಲಪ್ಪ ಅಂದ್ರೆ ಅಥವಾ ಭುವನೇಶ್ವರ್ ಕುಮಾರ್ ಆ ಒಂದು ಏಜ್ ಫ್ಯಾಕ್ಟರ್ಗೆ RCB management ಒಂದು ಬಾಲರ್ಗೆ ಟಾರ್ಗೆಟ್ ಮಾಡ್ಲೇಬೇಕಂದ್ರೆ ನೀವು ಯಾವ ಬಾಲರ್ಗೆ ಚೂಸ್ ಮಾಡ್ತೀರಾ? ಕಮೆಂಟ್ ಮಾಡಿ. ನಾವು ಕಮೆಂಟ್ ಬಾಕ್ಸ್ ಅಲ್ಲಿ ಮತ್ತೊಮ್ಮೆ ಡಿಸ್ಕಸ್ ಮಾಡೋಣ. ಇದು ಕೂಡ ಅಪ್ಡೇಟ್. ಈ ಒಂದು ಅಪ್ಡೇಟ್ ನಲ್ಲಿ ಏನೇ ನೋಡಿದ್ರು ಪ್ರತಿಯೊಬ್ಬ IPL fans ತಪ್ಪದೆ ಕಾಮೆಂಟ್ ಮಾಡಿ. ನಿಮ್ಮೆಲ್ಲ ಕಾಮೆಂಟ್ ಗೆ ಆನ್ಸರ್ ಮಾಡ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.